ಹಾಂ, ದೇಶದ ಪ್ರಧಾನಮಂತ್ರಿ ಸ್ಥಾನ ಅನ್ಸೋರೇ ಕಾಂಗ್ರೆಸ್ ಪಾರ್ಟಿ. ಈಗೇನು ಬೇಡ, ನಾನು ಹೇಳ್ತಾ ಇದ್ದೀನಿ, till I am ter ready, you please accept the challenge, come to the assembly. ನಿನ್ನ ಆಸ್ತಿ ಇದು, ನನ್ನ ಆಸ್ತಿ ಇದು, ನಾನು ಮಾಡ್ಕೊಂಡಿದ್ದು ಎಲ್ಲ ಡಿಬೇಟ್ ಆಗಲಿ. ಈಗ ಬಿ ಜೆ ಪಿಯವರೇ ಡಿಬೇಟ್ ಮಾಡ್ತಾವ್ರೆ ನನ್ನ ಬಗ್ಗೆ, ಸಿ ಬಿ ಐನವ್ರು ಮಾಡ್ತಾವ್ರೆ, ಇ ಡಿಯವ್ರು ಮಾಡ್ತಾವ್ರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಮಾಡ್ತಾವ್ರೆ. ನಡಿ ಅಲ್ಲಿ ಬರೋಣ, ನಾನು ತರ್ತೀನಿ ಎಲ್ಲ, ಬೆಂಗಳೂರಲ್ಲಿ ಇರೋದೆಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ತರ್ತೀನಿ, ನಿಮ್ಮ ಫ್ಯಾಮಿಲಿ ಎಲ್ಲ ತರೋಣ. ಹಾಂ, ಅವನು ಯಾರೋ ಗೌರ್ಮೆಂಟ್ ಎಂಪ್ಲಾಯ್ ಇದ್ದ, ಅವ್ನಿಗೆ ಎಷ್ಟಿದೆ, ಈಗ ಎಷ್ಟು ಬಂತು, ಹೆಂಗೆ ಹೆಂಗೆ ಬಂತು ಅದು ತರೋಣ. ಬೇರೆ ಸುತ್ತಮುತ್ತಲು ಬೆಂಗಳೂರು ಎಲ್ಲ ತರೋಣ. You please come come to the field. ಸುಮ್ಮನೆ ಇಲ್ಲೆಲ್ಲ ಹೋಗಿ ಹಿಟ್ ಅಂಡ್ ರನ್ ಮಾಡೋಕೆ ಹೋಗ್ಬೇಡ. Hit and run you are very famous.
ನಿಮ್ಮ ಬಗ್ಗೆ ಯಾಕೆ ಅಷ್ಟೊಂದು?
ಅವರು ಲವ್ ಜಾಸ್ತಿ ನನ್ನ ಬಗ್ಗೆ. ಈ ಲವ್ ಅವರು ಅವ್ರ ತಂದೆಗೆ ನನ್ನ ಕಂಡ್ರೆ ಭಾಳ ಪ್ರೀತಿ. They love me a lot. ಯಾರ ಜೊತೆ ಲವ್ ಮಾಡ್ತೀರೋ ಅವ್ರ ಬಗ್ಗೆ ಜಗಳ ಮಾಡೋದು ಅವ್ರಿಗಿಷ್ಟ. Love the one hates you,
Prashant Kumar dragon fruit ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
hate the one loves you ಅಂತ ಒಂದು ಫಿಲಾಸಫಿ ಇದೆ. ಹಂಗವರು
ಸರ್, ನಿನ್ನೆ ದೇವೇಗೌಡರು ಹೇಳ್ತಾರೆ, ತಾವು ಬಾಚ್ಕೊಳ್ತಾ ಇದ್ರಿ ಎರಡೆರಡು ಡಿಪಾರ್ಟ್ಮೆಂಟ್ ಇಟ್ಕೊಂಡು. ಪ್ರಧಾನಮಂತ್ರಿಗಳ ಬಗ್ಗೆ ಹೇಳ್ತಾರೆ.
ಅವ್ರು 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 ನನಗೆ ಗಿಫ್ಟ್ ಕಳ್ಸಿಕೊಟ್ಟಿದ್ದಾರೆ ಜೆ ಸಿ ಬಿ. ಆ ಜೆ ಸಿ ಬಿಲಿ ಬಾಚ ಅವ್ರ ಜಮೀನಲ್ಲಿ ನಡೀತಾ ಇದೆ ಅದು.
ಬಸ್ ಬಸ್.
ಸರ್, ಈಗ ಸರ್ ಈಗ ಸರ್ ಭಾರತ್ ಮಾತಾ ಕಿ ಜೈ ಅಂದ್ರೂ ಕೂಡ ಮೋದಿಯವ್ರು ಹೇಳ್ತಾರೆ ಸರ್, ನಿನ್ನೆ ಕಾಂಗ್ರೆಸ್ನವರು ಭಾರತ್ ಮಾತಾ ಕಿ ಜೈ ಅನ್ಬೇಕಾದ್ರೆ ವರಿಷ್ಠರ ಅನುಮತಿ ಕೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ಬಂದಿದೆ ಕಾಂಗ್ರೆಸ್ನಲ್ಲಿ ಅಂತೇಳಿ.
ನೋಡ್ರಿ, ನಾವು ಈ ಭಾರತನ, ಈ ಭಾರತಕ್ಕೆ ಪ್ರಜಾಪ್ರಭುತ್ವನ, ಈ ಭಾರತಕ್ಕೆ ಸ್ವಾಭಿಮಾನವನ್ನು ತಂದುಕೊಟ್ಟವರು ಕಾಂಗ್ರೆಸ್ ಪಾರ್ಟಿ. ಇವರೆಲ್ಲಿದ್ದರು? ನಾವು ಈ ಭಾರತಕ್ಕೆ ಸ್ವಾಭಿಮಾನ. ಇವತ್ತು ಈ ನಮ್ಮ ಕುವೆಂಪುರವರದು ತಂದಿದ್ದು ಇವತ್ತು ಆಡಾಡ್ತಾ ಇದ್ವಿ, ಭಾರತ ತನಿನಿ ತನು ಜಾತೆ. ಇದನ್ನ ಯಾಕೆ ಬಿ ಜೆ ಪಿಯವ್ರ ಕೈಲಿ ತೆಗೆದಾಕಕ್ಕಾಗಲಿಲ್ಲ? ಅಲ್ಲೇನಿದೆ? ಎಲ್ಲ ಧರ್ಮ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಎಲ್ಲರೂ ಕೂಡ, ಮುಸ್ಮ ಅಲ್ಪಸಂಖ್ಯಾತ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಯಾಕೆ ಇವ್ರ ಕೈಲಿ ತೆಗೆದಾಕಕ್ಕಾಗಲಿಲ್ಲ? ಹಿಂಗೆ ಮಾತಾಡೋರು ಅಂದರೆ ನಾವು ಆ ಫೌಂಡೇಶನ್ ಇಟ್ಟವರು, ನಾವು ಸಂವಿಧಾನದ ಫೌಂಡೇಶನ್ ಇಟ್ಟವರು, ನಾವೆಲ್ಲದಕ್ಕೂ ಕೂಡ ಇಟ್ಟವರು. ಹಾಗೆ ಇನ್ನೂ ಭಾಳ ವಿಚಾರಗಳಿದೆ. ಇಷ್ಟೇ, ವೆರಿ ಸಿಂಪಲ್.
ಸರ್, ಧಾರವಾಡ ಲೋಕಸಭೆ ಕ್ಷೇತ್ರ ಸರ್ ಸರ್ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯ ಬದಲಾವಣೆ ಆಗುತ್ತಾ ಸರ್?
ಅಭ್ಯರ್ಥಿಯನ್ನ ಬದಲಿ ಮಾಡಬೇಕು ಅಂತ ಹೇಳಿ ಡಿಮಾಂಡ್ ಇದೆ.
No question of changing any candidate. ನಾನು ಯಾವುದಾದ್ರು ಬಿ ಫಾರ್ಮ್ ಆಗಲೇ ಕೊಟ್ಟಿದ್ದೀನಿ, ಆ ಕ್ಯಾಂಡಿಡೇಟು ಫೈಲ್ ಮಾಡ್ತಾರೆ, ನಾವು Election ಮಾಡ್ತೀವಿ, ಸೀಟು ಗೆಲ್ತೀವಿ.
ದಿಂಗಾಲೇಶ್ವರ ಸ್ವಾಮೀಜಿಯವರು.
ನಮಗೆ ಸ್ವಾಮಿಗಳ ಬಗ್ಗೆ ಗೌರವ ಇದೆ, ಅವ್ರು ಹಿರಿಯರಿದ್ದಾರೆ, ಅವರು ಧರ್ಮ ಪ್ರಚಾರಕರು, ಅವ್ರಿಗೆ ಹಕ್ಕಿದೆ, ಏನು ಬೇಕಾದ್ರೂ ಅವರು ಹೋರಾಟನ ಮಾಡಲಿ. ನಮ್ಮ ಹತ್ರ ಮುಂಚಿತವಾಗಿ ಅವರೇನು ಪ್ರ ನಮ್ಮ ಕ ಪಾರ್ಟಿಲಿ ಒಂದು ಪ್ರಿನ್ಸಿಪಲ್ ಇದೆ, ಅವ್ರು ಮುಂಚಿತವಾಗಿ ಬಂದಿದ್ದರೆ ನಾವು ಅದು ಬೇರೆ ವಿಚಾರ. ಈಗಂತೂ ನಾವು ನಮ್ಮ ಯೂತ್ ಯುವಕಂಗೆ ಒಬ್ಬ ಸರಳತೆ ಇರೋಂಥ ಒಬ್ಬ ವ್ಯಕ್ತಿಗೆ ನಾವು ಕೊಟ್ಟಿದ್ದೇವೆ, ಆ ಸೀಟು ನಾವು ಗೆಲ್ತೇವೆ.
ಸರ್, ಈಗ ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಮಾತಾಡಿದ್ರು ಸರ್.
ಸ್ವಾಮಿಗಳು ಸ್ವಾಮಿಗಳ ಬೆಂಬಲ ಕೋರ್ತೀರಾ ಅಂತ, ಸ್ವಾಮಿಗಳ ಬೆಂಬಲ ಕೋರ್ತೀರಾ ಅಂತ, ಸ್ವಾಮಿಗಳು ನಿಮ್ಮ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಹೇಳಿ ಏನಾದರೂ ಮನವಿ ಮಾಡ್ಕೊತೀರಾ?
ಏನು ಹೇಳಿ ಮಾತಾ, ಇನ್ನೂ ಟೈಮ್ ಇದೆ, ಇವತ್ತು ನಾಮಿನೇಷನ್ ಶುರು ಆಗ್ತಾ ಇದೆ.
ಸರ್, ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಮಾತಾಡಿದ್ದಾರೆ ಸರ್. ರಾಜ್ಯ ಸರ್ಕಾರ ಬೀಳುತ್ತೆ, ಸಿಂಗಲ್ ಇಂಜಿನ್ ಸರ್ಕಾರ ಹೋಗುತ್ತೆ, ಡಬಲ್ ಇಂಜಿನ್ ಸರ್ಕಾರ ಬರುತ್ತೆ ಅಂತ ಹೇಳಿ ಮಾತಾಡಿದ್ದಾರೆ.
ನೋಡಪ್ಪ, ನನ್ನ ಲೆವೆಲ್ ಯಾರಾದ್ರು ಮಾತಾಡಿದ್ರೆ ಮಾತಾಡಿ.
ಸರ್, ರಾಜ್ಯದಲ್ಲೆಲ್ಲ ಕಡೆ ಅಡ್ಡಾಡ್ತಾ ಇದ್ರಿ, ಯಾವ ತರ ಇದೆ ಸರ್ ಅಲ್ಲೇ?
ನೋಡಿ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಇಲ್ಲೇ ನಿಮ್ಮ ಕ್ಷೇತ್ರದಲ್ಲೇ ಯಾವ್ದಾದ್ರು ಮೋದಿ ಅಲೆ ಆಗಲಿ ಬಿ ಜೆ ಪಿ ಅಲೆ ಆಗಲಿ ಇದೆಯಾ ಹೇಳಿ ನಿಮ್ಮ ಜಿಲ್ಲೆಯಲ್ಲೇ? I don't want to reply to people who are not match to me.